ಕೆಲ್ಸಕ್ಕೆ ಹೋಗಿಲ್ಲಲ್ಲ?
ನಾನು ಎಲ್ಲರೂ ಹೋಯ್ತೀನಿ, ನಿನ್ಗೇನು? ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು.
ಇದಕ್ಕೆ ತಿಕ್ನೋವ ಯಾಕಿನ ಗಾಡಿ?
ಏನು ಹೆಂಗಾರ ಆಡ್ತೀನಿ ನಾನು, ನಿನ್ಗೇನು? ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು.
ಓಹೋ, ಯಾಕೋ ಕ್ಯಾಡ ಮಾಡ್ಕೊಂಬಿಟ್ಟದಲ್ಲ ಮಗ, ಯಾಕ್ಲ?
ಹೋಗಜ್ಜಿ, ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು. ಎಷ್ಟು ಅಂತ ಹುಡ್ಕೋದು? ಎಲ್ಗೋಗಿದೆ?
ಎಲ್ಗೋಗಿದೆ? ಸಾವಿತ್ರ ಮನೆ ಇತ್ತಿತ್ತಿಲ್ವಾ?
ಹುಸಿ ಹುಡ್ಕುದ್ನ ಹೊಲ್ತವೆಲ್ಲವ ತೋಟತವೆಲ್ಲವ ಎಲ್ಲ ಹೊಂಟೋಗೋದೇನ್ಬಿಟ್ಟು ನಮ್ಮ ಪ್ರೀತಿಯ ನೀವು ಅರ್ಥನೇ ಮಾಡ್ಕೊಳಕಿಲ್ಲ.
ಅಯ್ಯೋ ಹೊಸಿ ಹೋಗಪ್ಪ, ಏನು ಹೊಸಿ ಪ್ರೀತಿ ತೋರಿಯಾ?
ತಿಂತ ಕುಂತಿದ್ದೆ ಅಲ್ಲಿ ಹೋಗಿ ನಾನು ಇಷ್ಟೊತ್ತಾದ್ರೂ 2 ಗಂಟೆ ಆದ್ರೂ ಇನ್ನೂ ಉಂಡಿಲ್ಲ ಗೊತ್ತಾ?
ಹಾ, ಅದಕ್ಕೆ ಮಾಡಿತಿಲ್ ಮನೇಲಿ ಏನುವೆ?
ಹ್ಞೂ ಮಾಡಿದ್ರು, ನಿಮ್ದಿರ್ತಾನೆ ಉಣ್ಣೋದು. ಒಳ್ಳೆ ಹಂಗಾಡ್ತೀನಿ ನೋಡು, ಜನಗಳೆಲ್ಲ ಉಗಿಸ್ಬೇಕಲ್ಲ, ಎಲ್ಲ ಇವ್ರ ಅಜ್ಜಿಯವ್ರು ನೋಡ್ಕತಿಲ್ವೇನೋ ಅವ್ರ ಇವ್ರ ಮನೆಗೆ ಉಣ್ಣ ಕಳ್ಸೋರಿ ಅಂತ ಹಂಗೆ ಅನ್ಸ್ಬೇಕು ಅಂದ್ಬಿಡ್ತಾನೆ ನೀನು ಆಡೋದು. ಹೋಗು ಹೋಗಿಲ್ಲಂತೆ ಕ್ಯಾಕರ್ಸ್ ಮಕ್ಕೆ ಜನಗಳು.
ಸರಿ ಬಿಡು, ಯಾಕೆ ಹೋಗ್ದಾರ್ಲ ಅವ್ನು ಯಾವನು ಉಗಿಲಿ ಸುಮ್ಕಿರು. ಓ ನೀನು ಸರಿ ಆಯ್ತು ಸುಮ್ಕಿರಪ್ಪ, ಹೋಗು ಉಂಡೋಗು.
ಬೇಡ ಬೇಡ, ಬೆಂಗ್ಳೂರಿಗೆ ಹೋಗಿ ಬರ್ತೀವಿ, ಆಮೇಲೆ ಉಣ್ತೀವಿ ಬಿಡು.
ಈಗ ಯಾಕೆ ಬೆಂಗಳೂರಿಗೆ?
ಹಾಂ, ಕ್ಯಾನ್ಸಲ್ ಮಾಡ್ಸಕ್ಕೆ ಹೋಯ್ತವ್ನಿ. ನಮ್ಮ ಮಾವ ಮೈಸೂರು ಮನೆನೂ ಆಫೀಸ್ನ ನನ್ನ ಹೆಸರಲ್ಲಿ ಬರ್ತದಲ್ಲ, ಬೇಡ ತಗೆ ಅದನ್ನ ಕಟ್ಕೊಂಡೇನು ಅದ್ರಿಂದ ಮನೆಯೊಳಗೆ ಜಗಳ ಬತ್ತು ಅಂದ್ರೆ ಅದು ಬೇಡವೇ ಬೇಡ ನನಗೆ. ಹೋಗಿ ತಗೊಂಡೋಗಿ ವಾಪಸ್ ಕೊಟ್ಬಿಟ್ಟು ಬಂದ್ಬಿಡ್ತೀನಿ.
ಏಯ್ ಮಾಡು ಬಾಂಗವ ಕತೆ ಅಲ್ಲಕ್ಕೆಲ್ಲ ಅಷ್ಟು ಪ್ರೀತಿ ಕೊಟ್ಟವ್ರೆ, ವಾಪಸ್ ಕೊಟ್ರು ಸರ್ ಬಂದದ.
ಹಾಂ, ಪ್ರೀತಿ ಕೊಟ್ಟವ್ರೆ ಅವ್ರೇನೋ, ಅದನ್ನ ಇಸ್ಕೊಳ್ಳೋ ಯೋಗ್ಯತೆ ಇರ್ಬೇಕಲ್ಲ ನನಗೆ.
ಯಾಕೆ ಯೋಗ್ಯತೆ ಇಲ್ದಾನೆ ಏನಾಗಿದೆ? ಸುಮ್ ಕೂತ್ಕಲ್ಲ ಬಾಯ್ ಮುಚ್ಕೊಂಡು ಮಾತಾಡುವೆ, ಒಂದು ಮಾತು ಹೇಳುವೆ, ಮತ್ತೆ ಒಂದು ಮಾತು ಹೇಳುವಿಲ್ಲ ನನಗೆ ಅಷ್ಟೇ. ನನ್ ಕೋಪ ಎತ್ಕೊಂಡಿದ್ದು ಯಾವುದೊಂದಕ್ಕೂ ಅಜ್ಜಿ ಅಜ್ಜಿ ಅಂತಿದ್ದೋ ನೀನು ಇದ್ದಕ್ಕಿದ್ದಂಗೆ ಇಸ್ಕೊಬಿಟ್ಟಲ್ಲ ಅಂದ್ಬಿಟ್ಟು ನಂಗೆ ಬೇಜಾರಾಯ್ತು. ಅದಕ್ಕಾಗಿ ಮಾತಾಡಿದ್ದು ಕಣ್ ಸುಮ್ಕಿರು, ಆಯ್ತು, ಆಗಿದಾಯ್ತು ಹೋಗಿದಾಯ್ತು, ಇನ್ಮೇಲೆ ನಾನು ಏನು ಮಾತಾಡಕ್ಕಿಲ್ಲ, ಚೆನ್ನಾಗಿರ್ತೀನಿ ಸರಿಯಾ? ಸುಮ್ಕಿರು.
ನೀನು ಚೆನ್ನಾಗಿರೋದು ಬೇಡ, ಏನು ಬೇಡ, ನೀನು ಹೆಂಗಿರ್ಬೇಕು ಹಂಗೆ ಇರೋಗು ಹೋಗಿ. ನಿನ್ನ ಯಾರು ಚೆನ್ನಾಗಿರೋ ಅಂತ ಕೇಳ್ಕೊಂಡ್ವಾ ಬೇಡ್ಕೊಂಡ್ವಾ ಇರೋಗು ಹೋಗಿ. ನಿನಗೆಲ್ಲಿ ಯೋಗ್ಯತೆ ಇದ್ದದು? ನಾವು ಎಷ್ಟೊಂದು ಆಸೆ ಮಾಡ್ತೀವಿ, ನಮ್ಮ ಪ್ರೀತಿನ ಅರ್ಥ ಮಾಡ್ಕೊಳಕ್ಕಿಲ್ಲ ನೀನು.
ಆಯ್ತು ಸುಮ್ನಿರ್ಲ ಮಗ.
ಸುಮ್ಮನೆ ಗಿಮ್ನಿರೋದು ಏನಿಲ್ಲ, ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ನಾನು ಡಾಕ್ಯುಮೆಂಟ್ಸ್ ಎಲ್ಲನೇ. ರಶ್ಮಿ ರೆಡಿ ಅದಾ?
ಹಾ ಮಧು, ರೆಡಿ ಆಗ್ತಾ ಇದ್ದೀನಿ. ಅವಳು ಒಪ್ಕೊಂಡಿದ್ದಾಳೆ ವಾಪಸ್ ಕೊಡಕ್ಕೆ.
ಏಯ್ ನಾನು ಹೇಳ್ತೀನಿ, ನಾನು ಹೇಳ್ದೆ ಕೇಳ್ತಾನೆ, ಇನ್ಯಾರು ಹೇಳ್ದೆ ಕೇಳೋಳು? ಒಪ್ಕೊಂಡವಳೆ.
ದಡ ಮುದೇವಿ ಸುಮ್ ಕುತ್ಕಲ್ಲ ಕತೆ ಹೆಂಗೋ ಲಕ್ಷ್ಮಿ ಮನೆಗೆ ಬಂದದೆ ಶ್ರಾವಣದಲ್ಲಿ ಬೇಡ ಅಂದನಂತೆ, ಸುಮ್ ಕುತ್ಕಲ್ಲ.
ಸಾಕು ಸುಮ್ಕಿರವ, ಓವರ್ ಆಕ್ಟಿಂಗ್ ಮಾಡಕೋಬೇಡ ನೀನು. ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಅದೇನು ಅದರಿಂದ ಏನಾಯ್ತಿತ್ತು? ಈಗ ಇಷ್ಟು ದಿವಸ ಏನು ಜೀವನ ಮಾಡ್ತಿತ್ತೀವಿ ಅದನ್ನ ಹಚ್ಕೊಂಡಿದ್ವಾ?
ಬೇಡ ಸುಮ್ನಿರ್ಲ ಮಗ, ಆಯ್ತು ಸುಮ್ಕಿರ್, ತಪ್ಪಾಯ್ತು ಸುಮ್ಕಿಲ್ಲ, ಆಯ್ತು ಹೊಟ್ಟೆ ಉರ್ಸ್ಬೇಡ.
ನಾನು ಸೀರಿಯಸ್ ಆಗಿ ಹೇಳ್ತಾರೆ, ತಮಾಷೆ ಮಾಡ್ತಾಳೆ ನಿನಗೆ. ತಗೊಂಡೋಗಿ ಕೊಟ್ಬಿಟ್ಟು ಬರೋಕೆ ಹೋಯ್ತಿರೋದು. ಅದರಿಂದ ಮನೆಯೊಳಗೆ ಜಗಳ ಬರ್ತದೆ, ನಾವೇ ತಲೆಗೆಡ್ಸ್ಕೋಬೇಕು, ಬೇಡ ಬಿಡು.
ಏಯ್ ಏ ಮಗ ನಂಗೆ ಬೇಡ, ಸುಮ್ ಕುತ್ಕಲ್ಲ. ಉಂಕತ್ತೆ ತಗೊಂಡು ಕೊಟ್ಬಿಡ್ತಾನೆ, ಎಷ್ಟು ಮಟ್ಟ ಕೇಳೋಣ ಅವ್ರು ಏನು ಅನ್ಕೊಳಿಕಿಲ್ಲ. ನಿಮ್ಮ ಮಾವ ತಗೊಂಡು ಕೊಟ್ರೆ ನೋಡು ಎಷ್ಟು ದೂರ ಅಂಕಾರ ಇವಕ್ಕೆ ಅನ್ಕೊಳಿಕಿಲ್ವಾ ಏನೋ. ಮಗಳ ಹೆಸರು ಬರೀದಾನೆ ಅಳಿಮಯ್ಯ ಅನ್ಕೊಂಡು ನಿನ್ನ ಹೆಸರು ಬರ್ದವ್ರೆ, ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾದ್ ನಿನ್ ಕರ್ತವ್ಯ ಅಲ್ವಲ್ಲ? ನೀನು ಒಳ್ಳೆ ಸರಿ ಬಿಡ್ಲ.
ಓಹೋ, ಮಳ್ಳಿ ಮಳ್ಳಿ ಆಡಂಗಾಡು. ಆವತ್ತು ಅದೇ ತಾನೇ ಹೇಳಿದ್ದು, ಅವರು ಅದೇನೋ ಸಿಂಗಾಪುರ್ಗೆ ಹೋಗ್ತಾಯಿದ್ರು, ಲೇಟ್ ಆಯ್ತದೆ ಅಂದ್ಬಿಟ್ಟು ಕೊಟ್ಬಿಟ್ಟು ಹೋದ್ರು ಅಂದ್ಬಿಟ್ಟು ಅಜ್ಜಿ ಮುಂಗಡೆ ಕೊಟ್ಟರು ಅಂತ ಹೇಳಿದ್ರು. ಹಂಗೆ ಹಿಂಗೆ ಅಂತ ಪುರಾಣ ಹೊಡೆದ್ಬಿಟ್ಟೆ. ಇವತ್ತೇ ಓವರ್ ಆಕ್ಟಿಂಗ್ ಮಾಡಿ ನೀನು. ನೀನು ಪುರಾಣ ಹೊಡೆಯೋದು ಬೇಡ, ಓವರ್ ಆಕ್ಟಿಂಗ್ ಮಾಡೋದು ಬೇಡ, ಹೋಗು. ನಿನ್ನ ನಾಟಕ ಎಲ್ಲ ಚೆನ್ನಾಗಿ ಗೊತ್ತು ಕಣ.
ಏಲ ಸುಮ್ ಕುತ್ಕೋ. ಏ ಒಳ್ಳೆ ಹಂಗಂತ ನೋಡು, ಬೇಡ ಕಣಪ್ಪ ಬೇಡ. ಹೆಂಗೋ ಮಹಾಲಕ್ಷ್ಮಿ ಮನೆಗೆ ಬಂದವಳು, ಅದಕ್ಕೆ ಬೇಡ ಅಂದಿಯಪ್ಪ, ಬದುಕು ಅಚ್ಚುಕಟ್ಟಾಗಿ ಬದುಕಿ ಬಾಳ್ರಲ್ಲ. ಇಲ್ಲ ನೀನು ಹೊಟ್ಟೆ ಉರಿ ಮಾಡೋಣ, ನಾನು ನನಗೆ ಹೇಳಿವಲ್ಲ ಒಂದು ಮಾತು ನೀವೇನೋದೊಂದು ಬೇಜಾರಾಯ್ತು ಅಷ್ಟೇ, ಇನ್ನೇನು ಇಲ್ಲ. ಅಯ್ಯೋ ನನಗೂ ಅರ್ಥ ಆಯ್ತು. ದೊಡ್ಡ ಅಜ್ಜಿ ಹೊಸಿ ಬೋದ್ಲ ಊರಿಗೆ ಹೋಯ್ತೀನಿ ಅನ್ಕೊಂಡು ನಿಂತಿದ್ದು ಕಲ ಮಗ, ಊರಿಗೆ ಹೋಯ್ತೀನಿ ಅನ್ಕೊಂಡು ನಿಂತಿತ್ತು. ಆಗ ನಾನು ಕಾಲು ಹಿಡ್ಕೊಂಡು ಇರ್ಸ್ಕೊಂಡಿವ್ನಿ, ನಾನು ಇನ್ನೇನು ಮಾತಾಡಕ್ಕಿಲ್ಲ ಮನೆ ಒಳಗೆ, ಸರಿಯಾ? ಸುಮ್ಮನೀರೀಗ ಆಯ್ತು, ಅದನ್ನೇ ಇನ್ನು ತಲೆ ತಿನ್ಬೇಡ ನೀನು. ನೀನು ಯಾವುದು ಬೇಡ, ಸುಮ್ಮನೆ ಅಚ್ಚುಕಟ್ಟಾಗಿ ಇರೋದು ಕಲಿಯಪ್ಪ. ಎಂತ ವಾಪಸ್ ಕೊಟ್ಟಿಯೇ ಅವ ಏನೋ ಅಮ್ಮನವೇ ಇನ್ಯಾರಿಗೆ ನಿಮ್ಗಲ್ದಾನೆ ಇನ್ಯಾರ್ಗೆ ಆಸೆ ಮಾಡಾರಲ್ಲ ಹೇಳ್ತೀಯಲ್ಲ ನೀನು. ಆಯ್ತು ಸುಮ್ಕಿರಪ್ಪ, ನಾನು ಹಂಗನ್ ಬೇಡದಾಗಿ ತಂದ್ಬಿಟ್ಟೆ, ತಪ್ಪಾಯ್ತು ಸುಮ್ಕಿಲ್ಲ.
ನೀನು ತಪ್ಪಾಯ್ತು ಅದಕ್ಕೆ ಹೇಳ್ಕೊಳ್ಳಿ ಅಂತಲ್ಲ ನಾನು ಹೇಳೋದು. ನಾವು ಎಷ್ಟು ಆಸೆ ಮಾಡೋ ಜಿಮ್ನ, ಯಾಕೆ ಅಜ್ಜಿ ನಮ್ಮನ್ನ ಅರ್ಥ ಮಾಡ್ಕೊಳಕಿಲ್ಲ ನೀನು? ಯಾಕೆ ಅರ್ಥ ಮಾಡ್ಕೊಳಕಿಲ್ಲ ನೀನು? ನೀನೊಳೆ ಸರಿಯಾಗಿ ಆಡ್ತೀಯ ಬಿಡು. ಯಾವುದು ಬೇಡ ಏನು ಬೇಡಕತ್ ಹೋಗು.
ಸುಮ್ ಕೂತ್ಕೋ, ಬಾಯಿ ಮುಚ್ಕೊಂಡು. ಓ, ಹೆಂಗಾಡ್ತಾ ನೋಡು. ಸುಮ್ಮನಿರಪ್ಪ, ಬೇಡ ಕಣಪ್ಪ. ಮನೆಗೆ ಭಾಗ್ಯಲಕ್ಷ್ಮಿ ಬಂದವಳೆ ಬೇಡ ಅಂತ ಒದ್ದಾರಲ್ಲ. ನೀನೊಳೆ ಚೆನ್ನಾಗಿ ಹೇಳ್ತಿದ್ದಿ ಕಡ್ಲ ಮಗ. ಬೇಡಕ ಸುಮ್ಕಿರು, ಇರ್ಲಂತೆ ತಲೆಗೆಡ್ಸ್ಕೊಬೇಡ.
ಯಾವುದು ಬೇಡಕತ್ ಬಿಡು, ವಾಪಸ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇಲ್ಲ ನಿನಗೆ.
ಸುಮ್ ಬಾಯಿ ಮುಚ್ಕೊಂಡು ಕುತ್ಕೊಳ್ಳ ನೀನು. ಕುಕ್ಕತೆ ಏ ನ್ಯಾಕ ನ್ಯಾಕ ಏನೇ ಏನ ಕುಕ್ಕತ್ತೈತಿ ಅಕ್ಕ ನೋಡಲ್ ಮಗವೇ, ತಗೊಂಡೋಗಿ ಕೊಟ್ಬಿಡ್ತೀನಿ ಎಲ್ಲ ಮಾವ ಬರ್ಕೊಟ್ಟಿರವಲ್ಲ, ತಗೊಂಡೋಗಿ ಪತ್ರಗಳು ಕೊಟ್ಬಿಡ್ತೀನಿ ಅಂತ ಕುಂತವನೆ. ಕೊಟ್ಬಿಡ್ಲಾಕು, ಕೊಟ್ಬಿಡ್ಲ ಮಗ. ಯಾಕವಳ ನೀನು ಚೆನ್ನಾಗಿ ಹೇಳ್ಕೊಡ್ತಿ ಕಣೆ, ಮಗಿಗೆ ಏನು ಗೊತ್ತದನ್ನೇ? ನೀನು ಸರಿ ಬಿಡು, ಸುಮ್ಕಿನ್ಯಾಕ. ನಾನು ಹಂಗೆ ಆಡ್ದೆ ಅನ್ಬಿಟ್ಟು ಮನೆಗೆ ಬಂದು ಭಾಗ್ಯಲಕ್ಷ್ಮಿ ಓಡ್ಸರ್ನೆ. ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ. ಇನ್ನೇನ್ ಮಾಡ್ಬೇಕವ, ಇನ್ನೇನ್ ಮಾಡ್ಬೇಕು? ಇದೊಳೆ ಸರಿ ಆಯ್ತು ಕಣೆ, ನಿಂದೊಳೆ ಬಣ್ಣೆಯ. ನಾನು ಹೇಳ್ದಂಗೆ ಕೇಳ್ದಂಗೆ ಇಸ್ಕೊಂಡ ಇಸ್ಕೊಂಡ ಅಂತ ನೀನೆ ತಂದ್ರೆ ರಗಳೆ ಆಡ್ತಿದ್ದು. ಆಕೆ ಕೊಟ್ಬಿಡ್ತೀನಿ ಅಂತ ಅದೇ ಕೊಡ್ಲಿ ಬಿಡು, ಕೊಟ್ಬಿಡ್ಲ ಮಗ, ಕೊಟ್ಬಿಡ್ಲಾಕಾದ್ರಿದೇನು ಅದರಿಂದ ಇಷ್ಟೆಲ್ಲ ಆಗದೆ ಕೊಟ್ಬಿಟ್ಟು ಇರ್ಲಿ ಬಿಡು. ಇರಪ್ಪ ಇಲ್ಲೇ ಹೊಸ ಗಿಸ ಮೇಸ್ಕೊಂಡು ಯಾಕ ನೀನು ಚೆನ್ನಾಗಿ ಹೇಳ್ತೀಯ ಬಿಡು. ಮನೆಗೆ ಬಂದಿದ್ದು ಭಾಗ್ಯಲಕ್ಷ್ಮಿ ಕಾಲಲ್ಲಿ ಒದ್ದಂಗೆ ಹಾಕಿಲ್ವಾ? ಏ ಒಳ್ಳೆ ಎಲ್ಲ ನೀನೇ ಮಾತಾಡ್ತೀಯಲ್ಲ ಮತ್ತೆ. ಅವತ್ತು ಬೇಡ ಅಂದ್ಬಿಟ್ಟು ಹೇಳ್ಬಿಟ್ಟು ಕಳ್ಸಿರ್ ಮತ್ತೆ ಎಲ್ಲಿ ಬತ್ತಿತ್ತು? ಬೊಗುಳ್ತೀಯ ಎಲ್ಲನೂ, ಒಳ್ಳೆ ಬುದ್ಧಿವಂತ ಆಡಂಗಾಡ್ತೀಯ. ಆಯ್ತು ತಪ್ಪಾಯ್ತು ಅನ್ನಿಲ್ವಾ? ಹಂಗನ್ನು ಮಗಿಗೆ ಕೊಟ್ಬಿಟ್ಟನು ವಾಪಸ್ಸು. ಮದುವೆ ಬೇಡ ಬಿಡಪ್ಪ, ಇಷ್ಟೆಲ್ಲ ಹೇಳ್ತಾಳ ಇನ್ಯಾಕೆ? ಕೊಡೋದು ಬೇಡ ಬಿಡೋದು ಬೇಡ.
ಮತ್ತೆ ಹೆಂಗಾರ್ತದ ನೋಡಿ, ಮತ್ತೆ ನಮ್ಗೆ ಕೋಪ ತಕ್ಕಿಲ್ವಾ? ಏನು ಮಾಡಕ್ಕಜ್ಜಿ, ಆಸ್ತಿ ಬದುಕು ದುಡ್ಡು ಒಂದು ಸಂಬಂಧ ಉಳಿಸ್ಬೇಕು ಹೊರ್ತು ಹಾಳು ಮಾಡ್ತದೆ ಏನಾದಿದ್ರೆ ದುಡ್ಡು ಬೇಡ, ಆಸ್ತಿನೂ ಬೇಡ, ಬದುಕು ಬೇಡ, ಕೊಟ್ಬಿಡ್ತೀನಿ ಬಿಡು ವಾಪಸ್ಸು. ಓ ನಾವು ಇಷ್ಟೆಲ್ಲ ಆಸೆ ಮಾಡ್ತೀವಿ ಅಜ್ಜಿ ಅಜ್ಜಿ ಅಂತ, ಅಜ್ಜಿಗೆ ಒಂದು ಚೂರಾರೆ ಮನ್ಸಲ್ಲಿ ನಮ್ಮ ಬಗ್ಗೆ ಒಂದು ಒಳ್ಳೇದಿಲ್ವಲ್ಲ.
ಹ್ಞೂ, ಆಸಿಲ್ದಾನ ಇದ್ದದ ನೋಡಕ ಹೆಂಗಂತಾನೆ. ತಿಗ ತೊಳ್ದು ಮಕ ತೊಳ್ದು ಸಾಕಿ ಸಲ್ವಿ ಇವತ್ತು ಆಸಿಲ್ದಂಗೆ ಇದ್ದಲ್ಲ ನಾನು.
ಹ್ಞೂ ಬರೀ ಮನೇಲಿ ಇದ್ದೋದೇ ಕಿತಾಪತಿ ಉತ್ಪತ್ತಿ ಮಾಡ್ಕೊಂಡು ಇರಕ್ಕೆ ಸರಿ ಕತ್ಬಿಡು ನೀನು ಏನಿದ್ರು.
ನೋಡಿಗೆ ಎಲ್ಲ ಬೈಯದ ಅಕ್ಕನಿಟ ಕಂಡ್ಬೋದಾಳೆ. ಸುಮ್ಕಿರಪ್ಪ ಆಯ್ತು. ಹೋಗ್ಬಿಟ್ಟು ಬರೋಗ್ರಲ್ಲ. ಮನೆ ಹೆಂಗಿದದ್ಲ ಚೆನ್ನಾಗಿದ್ದದ, ಒಂದ್ಸತಿ ಕರ್ಕೊಂಡೋಗಿ ತೋರ್ಸ್ನಿವಲ್ಲ.
ನಡೀರಿ ಹೋಗಿ ನೋಡ್ಕೊಬರದ ಬೇಡನ್ನ ಊದ್ಕೊಂಡು ಕೂತಿದ್ದೀಯೇ, ಬರೋ ಮಕ ನೋಡಿ ನಿನ್ನ ಮಕ್ಳು ಹೆಂಗದಿ ಅಂತ.
ಯಾಕೆ ಬರೋಕಿಲ್ವಾ? ನಡಿ ಹೋಗಿ ನೋಡ್ಕೊ ಬರಕಾಯ್ತದೆ. ಮಕ ನೋಡಿ ಮಕವ ಕಪರ ಹೆಂಗ್ ಮಾಡ್ಕತಾನೆ. ನಗ್ ನಗಿತಾ ಇರ್ಲ, ಏನೋ ಕಳ್ಕೊಂಡಂಗ ಆಡ್ಬೇಡ.
ಮಾಡೋದೆಲ್ಲ ಮಾಡ್ಬಿಡೋದು, ಆಮೇಲೆ ಹಿಂಗೆ ಆಡೋದು ನೋಡಜ್ಜಿ ಹಂಗಾಡ ನಿಂತಂಗೆ. ಇನ್ನೊಂದ್ಸತಿ ಹಿಂಗೆ ಆದ್ರೆ ಮಾತ್ರ ನೋಡ ಮೂರ್ದೆ ಕುಣಿಸ್ತೀನಿ. ವಾತಾರಿಂದ ಹೊಸಿ ಹುಡ್ಕಾಡಿದ ನಾ ಎಲ್ಲಿಗೆ ಹೋಗಿದ್ದಾಳು ಅಂತ ತಲೆ ಕೆಟ್ಟೋದಂಗಾಗಿತ್ತು ನನಗೆ, ಕೆಲ್ಸಕ್ಕೆ ಹೋಗ್ದಂಗೆ ಮಾಡೋದು.
ಓ ಇನ್ನೇನು ಇನ್ನೇನು ಹಾಕು, ಆಫೀಸ್ನೇ ಬರ್ಕೊಟ್ಟ ನಿಮ್ಮ ಮಾವ. ಆಫೀಸ್ ನೋಡ್ಕೊಂಡು ಯಜಮಾನಾಗ ಆಡ್ಕೊಂಡು ಕೂತ್ಕೊಳ್ಳಿವೆ. ಇನ್ನೇನು ಏನು ಇನ್ನೊಬ್ರು ಕೈ ಕೆಳಗೆ ಹೋಗಿ ದುಡಿಬೇಕಾ ಇನ್ಮೇಲೆ?
ಅಷ್ಟೇ ಅಷ್ಟೇ ಇನ್ಮೇಲೆ.
ಹೆಂಗ ಚೆನ್ನಾಗಿರ್ಲ, ನಮ್ಗೂ ಅಷ್ಟೇ ತಂದು ಬೇಕಾಗಿರೋದು. ನನಗೇನು ಅಂದ್ರೆ ಏಳ್ನಿಲ್ವಲ್ಲ ಅನ್ನೋದೊಂದು ಬೇಜಾರು ಅಷ್ಟೇ. ಹ್ಞೂ ಬಿಡು, ಹೇಳ್ದ ಸಿಕ್ಕಿಲ್ಲ, ಚೆನ್ನಾಗಿರಿ ನೀನೇ.
ಏನೋ ಹುಚ್ಚು ಬಂದದ ನಿನಗೆ, ಹೇಳ್ದಷ್ಟು ಹೆಚ್ಚು ಮಾಡ್ಬೇಡ ನನಗೆ, ತೆಗ್ದು ಅರ್ಧ ಹಾಕ್ಕೊಡ್ತೀನಿ ನಾನು ಇಟ್ಕೊಂಡು.
ಹ್ಞೂ ಹಂಗೆ ಬರೇ ಮಾಡ್ಲ ಒಲಲ.
ಸರಿ ಆಯಿತು, ರೆಡಿಯಾಗಿ ಮತ್ತೆ ಮೈಸೂರು ಮನೆಗೆ ಹೋಗದ. ಸಾಯ್ತ್ರಜ್ಜಿ ಬಾ ನೀನುವೇ, ದೊಡ್ಡಜ್ಜಿ ಬರಗಿ ಮತ್ತೆ.
ಅಯ್ಯೋ ಇವತ್ತೇನು ಮಾಡಕಪ್ಪ?
ಏ ಹೋಗದ, ಹೋಗ್ಬಿಟ್ಟು ಒಂದು ಅಲ್ಲಿ ಲುಕ್ಸ್ಬಿಟ್ಟು ಬರೋಕಾಯ್ತದೆ.
ಹಾಂ ಸರಿ ಆಯ್ತು ಕಣಪ್ಪ.
ನಿಂಗೆ ಬಂದ್ಯಾ?
ಹ್ಞೂ ಇವ್ನು ಎರ್ತಿಯಲ್ವಾ ನನ್ನ ಗಂಡ ಇವನು ನಿಂಗಿ ಅಂತ ನೋಡಿ ಎಷ್ಟು ದಕ್ಸತ್ತಿದ್ದದು. ನೀನು ಕರೀದಾನೆ ಇನ್ಯಾರು ಕರ್ದ ನಮ್ಮ ಹೆಸರು ಹಿಡ್ದಿ.
ಕ್ಯಾಪೆಲ್ಲ ಸೇರಿಸಿ ಹೊಡೆದ್ರೇನಿಲ್ಲ, ಇನ್ನೊಂದು ಎರಡು ಅಲ್ಲಿದ್ದಾವೇನೋ ಉದುರೋಬೇಕು ಎಲ್ಲವ ನಿನಗೆ.
ಉಂಕಲ ನಿನ್ ಕೈಲೇ ಹೊಡ್ಸ್ಕೋಬೇಕು ನಾನು. ನನ್ನ ಗಂಡ ನನ್ಗೊಂದು ಏಟ್ ಮಾಡಕ್ಕಿಲ್ಲ, ಇವನ್ ಕೈಲಿ ಹೊಡ್ಸ್ಕೋಬೇಕು ನಾನು. ನೋಡಿ ಎಷ್ಟು ಮಟ್ಕದೆ.
ನಾ ಆಗು ಹೆಂಗೆ ಊದ ನಮ್ಮ ತಾತ, ಇನ್ನೂ ನಿನ್ ಬುದ್ಧಿ ಬಂದಿಲ್ಲ ನೋಡು, ಇನ್ನೂ ಹೊಡಿಬೇಕು ಅವನು, ಅಲ್ಲಿ ಉದುರ್ಸ್ಬೇಕು ನಿನಗೆ, ಆಗಲೇ ಬುದ್ಧಿ ಬರೋದು.
ಮುಟ್ಲಿ ಅವನು ಗೊತ್ತಾಯ್ತದೆ.
ಸರಿ ಆಯಿತು, ಬಿರ್ಬಿರ್ ರೆಡಿಯಾಗಿ, ನಾನು ರೆಡಿ ಆಯ್ತೀನಿ.
ಬಾ ಸೈತ್ರಕ, ಮಗ ಹಾಲು ಅಂತಲ್ಲ ಓಡ್ ಬರದ. ಹಾಲ ಕಣ್ಣೆ ಮುಳ್ಳಿ ಹಂಗೆ ಆಗ್ನೇಯೋದೊಳಂಗೆ ಆಡ್ತಿದೆ. ಊರಿಗೆ ಮುಂದಾಗಿ ರೆಡಿ ಆಗ್ಬಿಟ್ಟಲ್ಲ ಹೋಗಕ್ ಮತ್ತೆ. ಅಯ್ಯೋ ಮಗ ಬೇಜಾರ್ ಮಾಡ್ಕತಾನೆ ಕಣೆ ಯಾಕ.
ಬೇಜಾರು ಮಾಡ್ಕೊತಾನ. ನಾನು ಹೋಗಿದ್ರೆ ಹೊಸಿ ಬೇಜಾರು ಮಾಡ್ಕೊಂಡನ ನೋಡು. ನಾನು ಒಪ್ನಿಲ್ಲ ಅಂದ್ಬಿಟ್ಟು ಆಳೆ ಪತ್ರಗಳನ್ನು ವಾಪಸ್ ಕೊಡಕ್ಕೆ ಅಂತ ನಿಂತವನೆ. ಇನ್ನು ವಾಪಸ್ ಗೀಪಸ್ ಕೊಟ್ಬಿಟ್ರೆ ಏನು ಮಾಡೋದು? ಮನೆಗೆ ಬಂದು ಭಾಗ್ಯಲಕ್ಷ್ಮಿ ನಾವೇ ಒದ್ದೋಡ್ಸಂಗೆ ಹಾಕಿಲ್ವಾ? ನೋಡಿ, ಹೋಗ್ಬಿಟ್ಟು ಬರೋದ. ಅಯ್ಯೋ ದಡ್ಡಿ ಕನಕ ನೀನು ದಡ್ಡಿ. ಇಷ್ಟರ ಆಸೆ ಮಾಡೋ ಮೊಮ್ಮಕ್ಳು ಎಲ್ಲಿ ಸಿಕ್ಕವು ನಿನಗೆ? ಹೆಂಗೆ ಆಸೆ ಮಾಡೋದು ನೋಡು. ನಿನಗೋಸ್ಕರ ಮನೆನೇ ಬೇಡ, ಆಸ್ತಿನೇ ಬೇಡ ಅನ್ಕೊಂಡು ವಾಪಸ್ಸೇ ಕೊಡಕ್ಕೆ ನಿಂತವನೆ. ಅಂತದ್ರಲ್ಲಿ ನೀನು ಅರ್ಥ ಮಾಡ್ಕೊಳಕ್ಕಿಲ್ವ ನಿಂಗಕ್ಕ? ಅಯ್ಯೋ ಬುಡಕ್ಕ, ಇನ್ಮೇಲೆ ಗೊತ್ತಾಯ್ತಲ್ಲ, ಇನ್ಮೇಲೆ ಚೆನ್ನಾಗಿರ್ತೀನಿ. ಇರ್ತಾಳೆ ಇರ್ತಾಳೆ, ಇನ್ನೊಂದ್ ಸದ್ದ ಇರ್ತಾಳೆ ಗಂಟೆ. ಆಮೇಲೆ ತಿರ್ಗಾ ಯಾಕ ಪ್ರಕಾರ ತೆಗಿತಾಳೆ. ಗೊತ್ತಿಲ್ಲ ಇವಳ ಬುದ್ಧಿ ನಂಗೆ ಏನು ಅಂತ. ಸುಮ್ಮನಿರ್ನ್ಯಾಕ ಇಲ್ಲ ಕತೆ. ನೋಡ್ಕೊ, ಇನ್ಮೇಲೆ ಚೆನ್ನಾಗಿರ್ತೀನಿ. ಹ್ಞೂ, ಚೆನ್ನಾಗಿರ್ಲಿಲ್ಲ ಅಂದ್ರೆ ಗೊತ್ತಲ್ಲ, ಉಗ್ದಿ ಉಪ್ಪಾಕ್ಬಿಟ್ಟು ಹೋಯ್ತೀನಿ ಕರ್ದಿ. ಆಯ್ತು ಇರು, ಹೋಗು ನೀರು ತೊಳ್ಕೊಬರಕು. ನಾವು ನೀರು ಇಕ್ಕೊಂಡಿವಿ ಸತ್ರಕ, ನೀರು ಇಕ್ಕಂಡ. ಹ್ಞೂ, ಸ್ನಾನ ಮಾಡೀನಿ ಕನಕ. ಯಾಕಕ್ಕ ನಡಿ, ದಿನ ಹಾಲು ಸರ್ ಅಂತಲ್ಲ ಮನೇಲಿ, ಹೋಗ್ಬಿಟ್ಟು ಬರೋದ. ಅಯ್ಯೋ ಹೋಗಿ ಹೋಗ್ಬಿಟ್ಟು ಬರೋದಕ್ಕ ನಾನು ಸತಿ ಯಾಕೆ? ಅದಕ್ಕೆ ನೀನು ಬರ್ಬಾರ್ದು ಅಂತಂದಿದ್ದ. ನಡಿ ಎದ್ದಿ, ನಡಿಯಕ ಎದ್ದಿ. ಅಯ್ಯ ಬಾ, ಅದಕ್ಕೆ ನೀನು ಬರಕಿಲ್ವಾ? ಬಕ ಬಾ, ಓಟ್ ಬರೋದ. ಸರಿ ನಡಿರಕ ಆಯ್ತು. ಮಗ ಉಯ್ಕ ಬರೋಣೆ. ಹ್ಞೂ ಸರಿ ಕನಕ, ಆಯ್ತು ಉಯ್ಕ ಬರ್ತೀನಿ. ಹೆಂಗೋ ನಿಂಗೆ ಅಕ್ಕಂಗೆ ಒಳ್ಳೆ ಬುದ್ಧಿ ಬತ್ತು ಕನಕ. ಕಾಣೆ ಕನವ ಹೋಯ್ತೀನಿ ಅಂದಲ್ಲ, ಅದ್ಕಂಗ ಆಡ್ತಾವಳೆ. ಒಂಟ್ಕಿಂಟೋದಳು ಅಂದ್ಬಿಟ್ಟು ನಾನು ಬಿಟ್ಟಿರೋಳು ಹಿಂಗೆ ಆಡ್ತಾಳಕ್ಕ ಹಿಂಗೆ ನೋಡು ಪಾಪ. ಒಯ್ದ ಎಷ್ಟು ಆಸೆ ಮಾಡೋದು, ಎಷ್ಟು ಆಸೆ ಮಾಡೋದಕ್ಕ. ಅದೃಷ್ಟ ಮಾಡಿದ್ಲು ಇಂಥ ಮೊಮ್ಮಗನ ಪಡೆಯೋಕೆ. ಅರ್ಥ ಮಾಡ್ಕೊಳ್ತಾನೆ ಅವಳೆ ಹುಚ್ಚಿಟ್ಕೆ ಹಂಗೆ ಆಡ್ತಾಳೆ. ಏನು ಮಾಡೋದು ನೋಡುವ. ಒಯ್ದ ಯಾ ಬೇಡವೇ ಬೇಡ ಅನ್ಕೊಂಡು ಮನೆ ಪತ್ರನೂ ಆಫೀಸಿನ ಪತ್ರನೂ ಏನೋ ಕೊಟ್ಬಿಡ್ತೀನಿ ಅಂತ ಕುಂತದೆ. ಯಾರಂಗಂದರು ಯಾರಕ್ಕಂಗಂದರು? ಅಯ್ಯೋ ಯಾರಂದರಕ್ಕ ಈ ಕಲಿಂಗಾಲದಲ್ಲಿ ಆಸ್ತಿ ಬದುಕು ಅಂದ್ರೆ ಬಾಯ್ ಬಿಟ್ಕೊಂಡು ನಿಂತ್ಕೋತಾರೆ. ಯಾರಂದರು? ಅದನ್ನೇ ಹೇಳೋದು ನಾನು, ಅದೃಷ್ಟ ಮಾಡಿತ್ತು ಅಕ್ಕ ಅಂತ. ಅವ ಅಕ್ಕನೇ ಅರ್ಥ ಮಾಡ್ಕೊಳಕ್ಕಿಲ್ಲ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನಿಂಗೆ ಕಲ್ತಿರೋ ಬುದ್ಧಿ, ನಿಂಗೆ ಮಂಗಿ ಹೆಂಗೆ ಆಡ್ಕೊಂಡು ಹೆಂಗೆ ಹೆಂಗೆ ಆಡ್ತಾಳೆ ಅಂದ್ಬಿಟ್ಟು. ಸರಿಯಾಗಿ ಹೋಗ್ತೀನಿ ಇವತ್ತು. ಅದಕ್ಕೆ ಮಾತಾಡ್ಸ್ಕೊಂಡು ಪಾಪ ಒಯ್ದ ಮಾದೇವ ಎಷ್ಟು ಆಸೆ ಮಾಡ್ತಾನೆ. ಈ ಮುಡೋದಕ್ಕೆ ಅರ್ಥನೇ ಹಾಕಿಲ್ಲ. ಮಾದೇವ ಅಂತಾನೆ ಅಲ್ಲ, ಕೆಂಪಿ ಸುಬ್ಬಾಲಿ ಎಲ್ಲರೂ ಮನೆ ಜನ ಎಲ್ಲರೂ ಆಸೆ ಮಾಡ್ತಾರೆ ಅವಳನ್ನ. ಅವಳೇ ಅರ್ಥ ಮಾಡ್ಕೊಳಕ್ಕಿಲ್ಲ. ಸಿಕ್ಕಿರೋ ಪ್ರೀತಿ ಬಗ್ಗೆ ಬೆಲೆನೇ ಗೊತ್ತಿಲ್ಲ ಮುಡೋದಕ್ಕೆ. ಏನು ಮಾಡಿರಿ? ಅಯ್ಯೋ ಆಗ್ಲಿಂದ ನಂಗೆ ಅವಳು ದುಡುಕ್ ಬುದ್ಧಿ ದುಡುಕ್ ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಹಿಂಗೆ ಆಡ್ತಾಳೆ. ಏನು ಮಾಡಿರಪ್ಪ? ಹೋಗೋದಂತ ಹೊಂಟ್ಕೊಂಡೆ ಏನು ಮಾಡ್ರು ಕಳ್ಸ್ಕೊಂಡಿವಲ್ಲ, ಕಾಲು ಹಿಡ್ಕೊಳಕ್ ಕೂತಾಳೆ ಹೋಗ್ಬೇಡ ಅಂತ. ಇನ್ನೇನು ಮಾಡಿರಿ? ಎಲ್ಲ ನಮ್ಮ ಮನೆ ಬರತ್ತಾಗೆ ಅನ್ಭವಿಸ್ಬೇಕು. ಸರಿ ಮತ್ತೆ ಬರೋರೆ ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ಹಂಗೆ ದಿವಸದಲ್ಲಿ 6 ವಿಡಿಯೋಗಳು ಸದ್ಯದಲ್ಲಿ ಪ್ರಸಾರ ಆಯ್ತವೆ. ಕಾರಣ ಏನು ಅಂದರೆ ಎರಡನೇ ಚಾನಲ್ ಅದಲ್ಲ, ಹಳ್ಳಿ ಸೊಬಗು ಚಾನಲ್ 2, ಅದು ಸದ್ಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಅದನ್ನ ಸ್ಟಾಪ್ ಮಾಡಿವಿ. ಅದ್ರ ಬದಲಿಗೆ ಇಲ್ಲೇ ಎರಡು ಹೆಚ್ಚಾಗಿ ವಿಡಿಯೋ ಹಾಕೊಂಡು ಹೋಗ್ತಾ ಇವಿ. ಅಲ್ಲಿಗೆ ದಿವಸಕ್ಕೆ 6 ವಿಡಿಯೋಗಳು ಪ್ರಸಾರ ಆಯ್ತವೆ. ದಯವಿಟ್ಟು ದಯವಿಟ್ಟು ಹೆಚ್ಚು ಹೆಚ್ಚು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಾನೆ ದಯವಿಟ್ಟು ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.